ಹಾಯ್ ಹಲೋ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ ನಮಸ್ಕಾರ ರೀ ಪಾ. ಹಂಗೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿಬಿಡ್ರಿ ಮಾರೇ. ಹಂಗೆ ಹಂಗೆ ನಿಮ್ಮ ದೋಸ್ತರಿಗೆ ಶೇರ್ ಮಾಡಿಲ್ಲ ಯಾರು ಶೇರ್ ಗೀರ್ ಮಾಡ್ರಿ. ಹಂಗೆ ಈ ಮುಂದಿನ ತಿಂಗಳ ಕಬಡ್ಡಿ ಚಾಲೂ ಆತಾವು ಮಾರೇ. ಕಬಡ್ಡಿ ಬಗ್ಗೆ ಇಟ್ಟು ಮಾತಾಡೋಣ ಜರ. ಕಬಡ್ಡಿದಾಯ್ತಂದ್ರ ಒಗಿಲಾಕ ಹತ್ತನವಾಗ ಸ್ವಾಂಗ್ ಹೋಗಿತೆ ಅವಾಗ ತಿಂಡಿಲೆ. ಈಗ ಮೂರು ದಿನದಾಗ ಬಿಗ್ ಬಾಸ್ ಚಾಲು ಆತೈತ್ರಿಪ್ಪ. ಬಿಗ್ ಬಾಸ್ ಒಳಗ ನಿಮ್ಮ ದೋಸ್ತರು ಇದ್ದವ್ರಿ ಅಲ್ಲೇ ಮಗಲ್ ಮಗಲೇ ಬಿಗ್ ಬಾಸ್ ಚಾಲು ಆಯ್ತಂದ್ರ ಏ ನಂಗ್ ಇವ ಚಲೋ, ನನಂಗ್ ಇವ ಚಲೋ ಅತ್ತ ಜಗಳಾಡ ಸಾಯುದ್ರಿಪ್ಪ. ಅವ್ರೇನ್ ನಮಗ್ ಕೊಡಂಗಿಲ್ಲ. ಸುದೀಪಣ್ಣ ಕೇಳೋನಿಲ್ಲ, ಬಿಗ್ ಬಾಸ್ ಬಗ್ಗೆ ಎಷ್ಟ್ ಚರ್ಚೆ ಮಾಡ್ತಾನ ನೋಡುನು. ಸುದೀಪಣ್ಣ, ಹಂಗಂದ್ರ ನೀನೇ ಮಾತಾಡಪ್ಪ ಈಗ. ಹಾ, ಎಲ್ಲಾರಿಗೆ ನಮಸ್ಕಾರ ರೀಪ. ಹಂಗೆ ಉತ್ತರ ಕರ್ನಾಟಕ ಮಂದಿಗೆ ಆ ಬಿಗ್ ಬಾಸ್ ಅಂತೂ ಚಾಲು ಆದ್ರೂಪ. ಹಂಗಂದ್ರ ಚಾಲು ಮಾಡಿ ಬಿಡ್ರಿಪ್ಪ. ಇನ್ನ ಜಿಯೋ ಸಿನಿಮಾ ತಕ್ಕೊಂಡ್ ಕಿಸಿಂದ ಹಚ್ಚೋದಿಟ್ಟೇ ಐತಿ. ಎಂ ಬಿ ಮಾತ್ರ ಫೈವ್ ಜಿ ಅದಾವ ಈಗಂತ್ರ ಎಲ್ಲಾರ್ದು ಫೋನ್ಗಳ. ಪವನ್ ಶರಾವತ್ ಯಾರ ಕಡೆ ಹೋಗ್ಯಾನು ಮಾರ ಕಬಡ್ಡಿ ಒಳಗ? ಅವನಿಗೆ ತಗೋರು ಮಾರ, ಬೆಂಗಳೂರು ಬುಲ್ಸ್ದವ್ರು ತಗೋರಿ. ಪವನ್ ಶರಾವತ್ ಇದ್ರನೇ ನೋಡಾಕ್ ಮಜಾ ಬೆಂಗಳೂರು ಬುಲ್ಸ್ ಒಳಗ. ಹಾ, ಬೆಂಗಳೂರು ಬುಲ್ಸ್ ಅಂದ್ರ ಮತ್ತೊಬ್ಬ ತಗದ್ ಬಿಡ್ತಾನ ಕಡೆ. ಪುಣೇರಿ ಪಲ್ಟನ್ ರೀ ಪಾ ನಂದು. ಏ ಪುಣೇರಿ ಪಲ್ಟನ್ ಅಲ್ಲೋ ಮಾರ, ನಂದ ಹರಿಯಾಣ ಹರಿಯಾಣ ಸ್ಟೀಲರ್ಸ್ ಐತಿ ನಂದಂತ್ರು. ಅಲ್ಲೇ ನಿಮ್ಮ ಕ್ಲೋಸ್ ಫ್ರೆಂಡ್ಸ್ಗಳೇ ಈಗ ದೂರ ಆತಾರ. ಈಗ ಕಬಡ್ಡಿ ಬಂತ, ಬಿಗ್ ಬಾಸ್ ಬರೋಣ. ನನಗೆ ಇವ ಇಷ್ಟ, ನಿನಗೆ ಇವ ಇಷ್ಟ. ಕಬಡ್ಡಿ ಒಳಗಂತ್ರ ಏನ್ ಹೇಳಲ್ಲ. ಆ ನಂದು ಪುಣೇರಿ ಪಲ್ಟನಪ್ಪ. ಏ ಇಲ್ಲೋ ಮಾರ, ನಂದು ಬೆಂಗಳೂರು ಬುಲ್ಸ್. ಹಿಂಗ ಅನ್ಕೋತ ಜಗಾಡಿ ಸಾಯುದು ನಾವಂತ್ರು ಇಲ್ಲಿ. ಅಲ್ಲಿ ಅಂತ್ರು ಅವ್ರ ಕಬಡ್ಡಿ ಆಟ ಆಡೋದು. ಹಂಗೆ ನಿಮ್ಮ ದೋಸ್ತರಿಗೆ ಶೇರ, ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಮಾಡಿಬಿಡ್ರಿಪ್ಪ.